ಮಣ್ಣಾಗ. ನಾವೆಲ್ಲ ಕೇವಲ ಈ ಭೂಮಿಗೆ ಬಾಡಿಗೆದಾರರಷ್ಟ, ಶಾಶ್ವತ ಅಂತೂ ಅಲ್ವೇ ಅಲ್ಲ. ಅದಕ್ಕಾಗಿ ಹೊಡೆದಾಟ ಬಡದಾಟ, ನಾನೇ ಹೆಚ್ಚು ನಾನೇ ಸಣ್ಣವ ಯಾಕೆ ಬೇಕು? ಸಿದ್ಧಾರೂಢರು ತಮ್ಮ ಪ್ರವಚನದೊಳಗ ಹಿಂಗ ಪ್ರವಚನ ಮಾಡುವಂಥ ಸಂದರ್ಭದೊಳಗ ದೊಡ್ಡ ದೊಡ್ಡ ಮಹಾರಾಜರು ಬರೋರಂತ. ಸಿದ್ಧಾರೂಢರ ಚರಿತ್ರೆ ಇತಿಹಾಸವನ್ನು ನೋಡಿರುವಂಥ ಸಂದರ್ಭದೊಳಗ 32 ಮಹಾರಾಜರು ಸಿದ್ಧಾರೂಢರು ಶಿಷ್ಯರಾಗಿದ್ರಂತ, ಭಕ್ತರಾಗಿದ್ರಂತ. ಸಿದ್ಧಾರೂಢರ ಪ್ರಭಾವ ಎಷ್ಟು ದೊಡ್ಡದಿರಬೇಕು. ಒಬ್ಬ ಮಹಾರಾಜ ಕರೆಸೋದು ಬಹಳ ದುರ್ಲಭ. ಆದ್ರೆ 32 ಜನ ಮಹಾರಾಜರು ಸಿದ್ಧಾರೂಢರ ಪ್ರವಚನ ಕೇಳ್ತಿದ್ರಂತ. ಒಂದು ದಿನ ಸಿದ್ಧಾರೂಢರು ಹಿಂಗ ಪ್ರವಚನ ಮಾಡುವಂಥ ಸಂದರ್ಭದೊಳಗ ಒಬ್ಬ ಮಹಾರಾಜ ಸಿದ್ಧಾರೂಢರು ಪ್ರವಚನ ಕೇಳಬೇಕಂತ ಬಂದಿದ್ದ ಅಂತ. ನಾವೆಲ್ಲ ಅಂತೀವಿ ನೋಡ್ರಿ, ಭಾಳ ಚಲೋ ಮನುಷ್ಯ, ಇದ್ದ ಮನುಷ್ಯ, ಸ್ಥಿತಿವಂತ ಮನುಷ್ಯ, ಹಣ ಇದ್ದ ಮನುಷ್ಯ ಒಂದು ಸ್ವಲ್ಪ ವೇದಿಕೆ ಹತ್ರ ಬಂದ ಅಂದ್ರೆ ಏ ಬರ್ರಿ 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 ಅಂತ ಮ್ಯಾಲ ತಂದು ಕೂಡಿಸ್ತೀವಿ. ಭಾಳ ಹಣವನ್ನು ನೋಡಿ ಅವನ್ನ ತಂದು ಮ್ಯಾಲ ಕೂಡಿಸ್ತೀವಿ ನಾವು. ಆದ್ರೆ ರಾಜ ಬಂದಾಗ ಸೇವಕರು ಓಡಿ ಹೋಗಿ ಸಿದ್ಧಾರೂಢರಿಗೆ ಹೇಳಿದ್ರಂತ, ಸಿದ್ಧಾರೂಢರ ರಾಜರು ಬಂದಾರ ಅಂತ. ಅವ್ರು ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ರಾಜರು ಬಂದಾರ ಅಂದಾಗ ಆಯ್ತು ಅಂದ್ರು ಅವ್ರು. ಮತ್ತು ಪ್ರವಚನಕ್ಕೆ ಎಲ್ಲಿ ಕೂಡ್ಸೋಣ ಅಂದ್ರು ಅವ್ರು. ಪ್ರವಚನಕ್ಕೆ ಎಲ್ಲಿ ಕೂಡ್ಸೋಣ? ಮತ್ತು ರಾಜರು ಅಂದ್ರೆ ದೊಡ್ಡ ಸಿಂಹಾಸನ, ದೊಡ್ಡ ಗತ್ತು, ಗಾಂಭೀರ್ಯ, ಅವ್ರದೇ ಆದಂಥ ಒಂದಿಷ್ಟು ವ್ಯವಸ್ಥೆಗಳಿರ್ತಾವು. ಸಿದ್ಧಾರೂಢರಿಗೆ ಸೇವಕ ಕೇಳಿದಾಗ ಸಿದ್ಧಾರೂಢರು ಅಂದ್ರಂತ, ಎಲ್ಲಿ ಚೇರ್ ಖಾಲಿ ಐತೆ ಅಲ್ಲಿ ಒಯ್ದು ಕೂಡಿಸ್ರಿ ಅಂದ್ರಂತ. ಎಲ್ಲಿ ಚೇರ್ ಖಾಲಿ ಐತೆ ಅಲ್ಲಿ ಒಯ್ದು ಕೂಡಿಸ್ರಿ ಅಂದ್ರ ನೋಡ್ರಿ ಸಿದ್ಧಾರೂಢರ ಗುಣ, ಎಷ್ಟ ಇದ್ದವ ಬರ್ಲಿ ಇಲ್ಲಾರ್ದವನ ಬರ್ಲಿ, ಭಾಳ ಕೋಟಿ ಕೊಟ್ಟಾನ ಅಂತ ಸಿದ್ಧಾರೂಢರು ಭಾಳ ಚಲೋ ಮೆರೆಸ್ಲಿಲ್ಲ, ಏನೂ ಕೊಟ್ಟಿಲ್ಲ ಅಂತ ಅವನನ್ನು ಕೀಳಾಗಿ ನೋಡ್ಲಿಲ್ಲ. ಕೋಟಿ ಕಟ್ಟೋನು ಕೂಡ ಭಕ್ತ, 2 ರೂಪಾಯಿ ಕೊಟ್ಟೋಳು ಕೂಡ ನನ್ನ ಭಕ್ತಿ ಅಂತ ಸ್ವೀಕಾರ ಮಾಡಿದವರು ಸಿದ್ಧಾರೂಢರು. ಸಿದ್ಧಾರೂಢರ ಪ್ರವಚನ ಪುರಾಣ ಬಹಳ ವಿಶೇಷ ಇದು. ಯಾಕಂದ್ರೆ ನಮ್ಮ ಜೀವನ ಏ ಹಚ್ಚಿ ಸುಮ್ ಕೊಡು. ಸಿದ್ಧಾರೂಢರ ಈ ಚರಿತಾಮೃತ ಏನು ನಮ್ಮ ಜೀವನಕ್ಕೆ ಬೇಕಲ್ಲ ಅದನ್ನು ಕೊಡ್ತದೆ ಇದು. ಸಿದ್ಧಾರೂಢರಿಗೆ ಎಷ್ಟು ನೋವುಗಳು. ದಿನ ಕರ್ಕೊಂಡು ಹೋಗುವಾಗ ಮನೆಗೆ ಒಬ್ಬ ಭಕ್ತ ಬಂದಂತ, ಸಿದ್ಧಾರೂಢರ ನಮ್ಮ ಮನೆ ಒಳಗೆ ಮಸ್ತ್ ವಿಶೇಷವಾಗಿರುವಂಥ ಅಡಿಗೆ ಮಾಡಿಸಿವ್ರಿಯಪ್ಪ, ಪೂಜಾರಿಗಳನ್ನು ಕರೆಸಿ ಬಹಳ ಚಲೋ ಪೂಜೆ ಮಾಡಿಸಿವಿ ನಿಮ್ಮ ಸಲುವಾಗಿ, ನಮ್ಮ ಮನೆಗೆ ಬಂದು ಮಸ್ತ್ ಪೂಜೆ ಮಾಡಿಕೊಂಡು ಪ್ರಸಾದ ಮಾಡ್ಕೊಂಡು ಹೋಗ್ಬೇಕ್ರಿಯಪ್ಪ ಅಂತ ಹೇಳಿದ. ಸಿದ್ಧಾರೂಢರು ಅಂದರು, ಆಯ್ತಪ್ಪ ನಾಳೆ ಬರ್ತೀನಿ, ಇವತ್ತಾಗಂಗಿಲ್ಲ. ಅವ ಅಂದ, ಆಯ್ತಪ್ಪ ನೀವು ಯಾವಾಗ ಅಂತೀರಿ ಅವಾಗ, ನಾಳೆ ಅಂದ್ರೆ ನಾಳೆ. ನೋಡ್ರಿ, ಇವತ್ತು ಮಸ್ತ್ ಪ್ರಸಾದ ಮಾಡ್ಸ್ಯಾನಂತ, ಪೂಜೆ ಮಾಡ್ಸ್ಯಾನಂತ ಸಿದ್ಧಾರೂಢರು ನಾಳೆ ಬರ್ತಾರಂದ್ರೆ ಹ್ಞೂ ಅನ್ನೋ. ಸಿದ್ಧಾರೂಢರು ಅವಾಗ ಡೌಟ್ ಹೊಡೆದಿತ್ತು, ಇವ ಭಕ್ತ ಅಲ್ಲಿವ, ಮಹಾಭಕ್ತ ಅಂತ ಗೊತ್ತಿತ್ತು ಅವ್ರಿಗೆ. ಸಿದ್ಧಾರೂಢರು ಆಯ್ತ ನಾಳೆ ಬರ್ತೀನಪ್ಪ ಆಯ್ತು ಅಂತ ತಿಳ್ಕೊಂಡು ಮತ್ತೆ ಮಾರನೇ ದಿನ ಬಂದು ಬೆಳಗ್ಗೆ ನಿತ್ತ ನೋಡ್ರಿ, ಸಿದ್ಧಾರೂಢರು ಬರ್ಬೇಕು ನಮ್ಮ ಮನೆಗೆ. ಸಿದ್ಧಾರೂಢರು ಆಯ್ತು ಅಂತ ತಿಳ್ಕೊಂಡು ಸೇವಕಗೆ ಹೇಳಿದ್ರಂತ. ಯಾಕಂದ್ರೆ ಮುನ್ಸೂಚನೆ ಏನು ನಡೀತಾವ ಮುಂದೆ ಅಂತ ಸಿದ್ಧಾರೂಢರಿಗೆ ಭಾಳ ಚಲೋ ಗೊತ್ತಿತ್ತು. ಸೇವಕಗೆ ಹೇಳಿದ್ರಂತ, ಅವನು ಮನ್ಯಾಗ ಸ್ವಲ್ಪ ಅಸ್ತವ್ಯಸ್ತ ಐತಪ್ಪ, ನೀ ಬರಾಕ್ ಹೋಗ್ಬೇಡ, ಇಲ್ಲೇ ಮಠದಾಗಿರ ಅಂದ್ರು ಅವ್ರು. ಹೇಳೇ ಇಲ್ಲ ಅವ. ಆದ್ರೂ ಕೂಡ ಸಿದ್ಧಾರೂಢರು ಅಂದ್ರ ಅವನ ಮನ್ಯಾಗ ಅಸ್ತವ್ಯಸ್ತ ಐತ, ನೀ ಬರಾಕ್ ಹೋಗ್ಬೇಡ, ಇಲ್ಲೇ ಇರೋ ಮಠದಾಗ. ಅವಾಗ ಅವ ಸೇವಕ ಅನ್ಕೊಂಡ, ಮನ್ಯಾಗ ಏನರ ಬಡವ್ರು ಇರಬೇಕು, ಊಟದ ವ್ಯವಸ್ಥೆ ಇರಂಗಿಲ್ಲ ಅಂತ ತಿಳ್ಕೊಂಡು ಅಲ್ಲೇ ಇದ್ದ. ಸಿದ್ಧಾರೂಢರು ಹೊಂಟ್ರು ಮನೆಗೆ. ಏನು ಭಕ್ತಿರಿ ಅವಂದು, ಏ ಬರಬೇಕು ಬರಬೇಕು ಸಿದ್ಧಾರೂಢರಿಗೆ ಜೈಕಾರ ಹಾಕೋ ಅಂತ ಕರ್ಕೊಂಡು ಹೊಂಟ. ಯಾಕಂದ್ರೆ ಮಹಾಪೂಜೆಗೆ ಅಲ್ಲಿ ಮನ್ಯಾಗ ರೆಡಿ ಮಾಡಿ ಇಟ್ಟಿದ್ದ ಅವ. ಏನ್ರಿ, ಒಂದು 4 ಬಡಗಿ ಬಿದಿರು ಬಡಗಿ ತಂದಿದ್ದ. ಒಂದು 4 ಬಿದಿರು ಬಡಗಿ ಏನೇನ ಬೇಕು ಹೊಡ್ಯಾಕ ಮಸ್ತ್ ಕದ ಹಾಕಿ ಅದನ್ನೆಲ್ಲ ತಂದು ಇಟ್ಟಿದ್ದ, ತಯಾರು ಮಾಡಿ ಇಟ್ಟಿದ್ದ. ಸಿದ್ಧಾರೂಢರಿಗೆ ಜೈಕಾರ ಹಾಕುವಂತ, ಸಿದ್ಧಾರೂಢಕಿ ಜೈ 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 ಅನ್ಕೋಂತ ಕರ್ಕೊಂಡು ಹೋದ. ಸಿದ್ಧಾರೂಢರನ್ನ ಮನೆಗೆ ಕರ್ಕೊಂಡು ಹೋಗಿ ಸಿದ್ಧಾರೂಢರು ಆ ಕಡೆ ಈ ಕಡೆ ನೋಡ್ತಾರೆ, ಯಾರೊಬ್ರು ಜನ ಇಲ್ಲ. ಮತ್ತ ಮಹಾಪೂಜೆ ಅಂದ ಇವ. ಮಹಾಪೂಜೆ ಮಸ್ತ್ ಮೃಷ್ಟಾನ್ನ ಭೋಜನ ಮಾಡ್ಸಿನಪ್ಪ, ನನ್ನ ಮನೆಗೆ ಬರ್ಬೇಕಂದ. ಸಿದ್ಧಾರೂಢರು ನಕ್ಕೋಂತ ಇದ್ರು ಅವ್ರು, ಅವ್ರೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂದ್ರೆ ನಡೆಸ್ಕೊಡೋಣ ಮ್ಯಾಲಿರುವಾಗ ನಂದೇನೈತೆ ಅನ್ನೋರು ಅವ್ರು ಸಿದ್ಧಾರೂಢರು. ಹೋದ್ರು ಸಿದ್ಧಾರೂಢರು ಬಾಗಲ್ದ ದಾಟಿ ಒಳಗ ಪಾದವನ್ನ ಇಟ್ಟು ಒಳಗೆ ಹೋಗ್ತಾರಂತ. ಬಾಗಿಲ ಸಂಧಿ ಒಳಗ ಇಬ್ರು ಬಡಿಗೆ ಹಿಡ್ಕೊಂಡು ನಿಂತಿದ್ರು.
ಸಿದ್ಧಾರೂಢರು ಒಳಗೆ ಪ್ರವೇಶ ಮಾಡ್ತಾರ. ಈ ಕಡೆ ಇಬ್ರು ಕದ ಹಾಕಿದ್ರು, ಹೊರಗೆ ಚಿಲಕ. ಒಳಗ ಅಡಿಗೆ ಮನೆಯಿಂದ ಇಬ್ರು ಬಂದ್ರು, ಮತ್ತೆ ಬಿದಿರು ಬಡಿಗೆ ಹಿಡ್ಕೊಂಡು. ಏನೋ ಸಿದ್ಧ, ಭಾಳ ಊರೊಳಗೆ ಭಾಳ ಚಲೋ ಮೆರೆಯಕತಿ ಅಂತಲ, ಏನ ನಿಂದ ಹವಾ ಆಗೈತಲ್ಲ, ಏನ್ ನೀನ ಭಾಳ ದೊಡ್ಡವ ಅಂತ ತಿಳ್ಕೊಂಡು ಏನು, ಶಾಪ ಕೊಡೋನು ನೀನ ಅಂತ ತಿಳ್ಕೊಂಡು ಏನು, ಯಾವಾಗರ ಶಾಪ ಕೊಟ್ಟಿರ್ಬೇಕ್ರಿ ಸಿದ್ಧಾರೂಢರು. ಏನ ಯಾರು ಲಿಂಗಾಯತರು ಕಾಣೋಲಾಗ್ಯಾರೇನು ನಿನಗ, ಮೇಲ್ವರ್ಗದವ್ರು ಕಾಣೋಲಾಗ್ಯಾರೇನು, ಎಲ್ಲ ನೀನ ಮಾಡಾಕತ್ತೀಯ ಅಂತಲ, ಹೆಂಗೈತ ಮೈಯಾಗ ಅಂತ ಬಿದಿರು ಬಡಿಗೆ ಹಿಡ್ಕೊಂಡು ಹೊಡ್ಯಾಕ ನೋಡ್ತಾರಂತ. ಸಿದ್ಧಾರೂಢರ ಅವತಾರ ಬದಲಾಗಿಬಿಡ್ತು. ಸಿದ್ಧಾರೂಢರು ಸಿದ್ಧಾರೂಢರಂಗ ಕಾಣಲಿಲ್ಲ. ಇವೇನು ನಾಲ್ಕು ಜನ ನಿಂತಿದ್ವಲ್ಲ, ನಾಲ್ಕು ಜನ ಸಿದ್ಧಾರೂಢರು ಆದ್ರ ನೋಡ್ರಿ ಇಲ್ಲಿ. ಸಿದ್ಧಾರೂಢರ ವೇಷ ಬದಲಾಯಿತು, ನಾಲ್ಕು ಜನ ಸಿದ್ಧಾರೂಢರಂಗ ಕಾಣಕತ್ರು. ಅವಾಗ ಮಗ್ಳಿದ್ದವ ಅನ್ಕೊಂಡ, ಏ ಸಿದ್ಧಾರೂಢರು ಇಲ್ಲಿದ್ದವ್ರು ಅಲ್ಲಿ ಹೋದ್ರಲ್ಲ ಅಂತ ಅವನಿಗೆ ಬಿಡ್ಯಾಕ ಹೋದ. ನಾಲ್ಕು ಜನ ತಮಗ ತಾವು ಹೊಡ್ಕೊಳಕತ್ರು, ಒಬ್ರಿಗೊಬ್ರು ಹೊಡಿ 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 ಉಳ್ಳಾಡ್ಸಿ ಹೊಡ್ಯಾಕತ್ರು. ಏ ನನಗೆ ಹೊಡಿತಿ ಅಂತ ನೀ, ನಿನಗೆ ಹೊಡಿತಿ ಅಂತ ನಾ, ನೀ ಸಿದ್ಧ ಅಂತ ಅವ, ಅವ ಸಿದ್ಧ ಅಂತ ಇವ. ಮಸ್ತ್ ಹೊಡೆದ್ರು, ನೆಲಕ್ಕೆ ಬಿದ್ರು, ತಲೆಯೆಲ್ಲ ಚಿಪ್ಪಾಡೆ ಆಯ್ತು. ಎಲ್ಲ ಆಗುವಂಗ ಸಿದ್ಧಾರೂಢರು ನಿಂತಿದ್ರು, ಅವ್ರವ್ರ ಕರ್ಮ ಅವ್ರು ಅನುಭವಿಸಾಕತ್ತಾರ ಅಂತ. ಅಡದಂತ್ಲೆ ಸಿದ್ಧಾರೂಢರು ಬರೋದು ಲೇಟ್ ಆಯ್ತಲ್ಲ ಅಂತ ಸೇವಕ ಓಡಿ ಬಂದ. ಓಡಿ ಬಂದು ಹಿಂಗೆ ಕದಾ ಬಡಿತಾನ. ಸಿದ್ಧಾರೂಢರು ತೆಗೆದ್ರು, ನೋಡ್ತಾನ, ಇದೇನಪ್ಪ ಒಬ್ರಿಗೊಬ್ರು ಹೊಡೆದಾಡಕತ್ತಾರಲ್ಲ. ಸಿದ್ಧಾರೂಢರು ಅಂದ್ರಂತ, ಅವರ ಯಾವುದೋ ಮಾಡಿದ ಪಾಪ ಕರ್ಮ ಅವ್ರಿಗೆ ಅವರು ಹೊಡ್ಕೊಳಕತ್ತಾರ ಅಂತ ಅಂದ್ರಂತ ಸಿದ್ಧಾರೂಢರು. ಅವಾಗ ಸೇವಕ ನಕ್ಕ ಹೇಳಿದ್ನಂತ, ಯಪ್ಪ ನಿನ್ನ ಶಕ್ತಿಯನ್ನು ನಿನ್ನ ಪವಾಡವನ್ನು ಬಲ್ಲವರು ಯಾರು ಅಂತ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿದ್ನಂತ ಸೇವಕ. ನೋಡ್ರಿ, ಸಿದ್ಧಾರೂಢರ ಮುಂದೆ ಏನು ಜರುಗ್ತದ ಅದು ಪೂರ್ವದೊಳಗೆ ಸಿದ್ಧಾರೂಢರಿಗೆ ಗೊತ್ತಿರ್ತಿತ್ತಂತ, ಸಿದ್ಧಾರೂಢರು ಅರಿತುಕೊಳ್ತಿದ್ರಂತ. ಅಂಥವ್ರಿಗೆ ಶಿವಯೋಗಿ ಅಂತಾರ, ಅಂಥವ್ರಿಗೆ ಮಹಾಯೋಗಿ ಅಂತಾರ, ಮಹಾ ತಪಸ್ವಿ ಅಂತಾರ. ಮತ್ತೆ ಯಾರ್ಯಾರಿಗೂ ಅನ್ನಕ್ಕೆ ಬರ್ತದೇನ್ರಿ? ಅದಕ್ಕಾಗಿ ಸಿದ್ಧಾರೂಢರ ಶಕ್ತಿ ಬಹಳ ಅಗಾಧವಾಗಿರುವಂಥದ್ದು. ಸಿದ್ಧಾರೂಢರ ಈ ಪುರಾಣವನ್ನು ಬಹಳ ಲಕ್ಷ್ಯಗೊಟ್ಟು ಪಾರಾಯಣ ಮಾಡಬೇಕು ಅಂತ ಹೇಳ್ತಾರೆ. ಈ ಪಾರಾಯಣ ಮಾಡೋದ್ರಿಂದ ಈ ಸಿದ್ಧಾರೂಢರು ನಮ್ಮ ಒಳಗಿರುವಂಥ ಶಕ್ತಿಗಳ ಜಾಗೃತಿ ಅಕ್ಕವ ಅನ್ನುವಂಥ ಮಾತುಗಳನ್ನು ಈ ಪುರಾಣದೊಳಗೆ ಬರೀತಾರೆ.
ಜನರ ತಾಪವನ್ನು ಕಳೀತಾ ಇದ್ದಾರ, ಜನರ ಶಾಪವನ್ನು ನಿರ್ಮೂಲನೆ ಮಾಡ್ತಾ ಇದ್ದಾರ. ಸಿದ್ಧಾರೂಢರ ಕಡೆ ಯಾರ ಬಂದರೂ ಕೂಡ ಬಹಳಷ್ಟು ಖುಷಿಯಿಂದ ಸಂತೋಷದಿಂದ ಸಿದ್ಧಾರೂಢರು ಎಲ್ಲರೂ ನಮ್ಮವರು ಅನ್ನುವಂಥ ಭಾವದೊಳಗೆ ಅಪ್ಪಿಕೊಳ್ತಿದ್ರು ಅನ್ನುವಂಥ ವಿಚಾರ ನಿನ್ನೆ ದಿನ ನೀವೆಲ್ಲರೂ ಕೂಡ ತಿಳಿದುಕೊಂಡ್ರಿ. ಸಿದ್ಧಾರೂಢರು ಬರ್ಬರ್ತಾ ಹುಬ್ಬಳ್ಳಿ ಒಳಗ ಬಹಳ ದೊಡ್ಡದಾಗಿರುವಂಥ ಕಾರ್ಯಗಳನ್ನು ಮಾಡಕತ್ರು ಅಂತ. ಒಂದು ಕಡೆ ದಾಸೋಹ ಭವನದ ನಿರ್ಮಾಣವನ್ನ ಮಾಡಕತ್ರು. ಜನ ಏನ ಕಾಣಿಕೆಯನ್ನ ಕೊಡಕತ್ರು. ಸಿದ್ಧಾರೂಢರು ತಮ್ಮ ಮನೆ ಮನೆಗೆ ಹೋಗಲಿಲ್ಲ ಅಂದ್ರೂ ಕೂಡ ಜನರಿಗೆ ಒಂದು ಭಕ್ತಿ, ಅಪ್ಪ ಸಿದ್ಧಾರೂಢನ ಹೆಸರು ಹೇಳ್ಕೊಂಡು ಯಾರ ಬಂದರೂ ಕೂಡ ಜೋಳಿಗೆ ಹಾಕಿದ್ರು ಕೂಡ ಅದ ಹೋಗಿ ಸಿದ್ಧಾರೂಢನ ಮಠಕ ಮುಟ್ಟುತ್ತದ ಅನ್ನುವಂಥ ಭಕ್ತಿಯಿಂದ ಜನ ಕಾಣಿಕೆಗಳನ್ನು ಕೊಡಾಕತ್ರು ಅಂತ. ಬಹಳ ಶ್ರದ್ಧೆಯಿಂದ ತಮ್ಮ ದಾಸೋಹ ಭವನಕ್ಕೆ ಏನು ಸಲ್ಲಿಕೆ ಆಗಬೇಕಾಗಿತ್ತು ಅದನ್ನು ಕೊಡಾಕತ್ರು ಜನ. ಸಿದ್ಧಾರೂಢರು ಬರೇ ಕುಂತ ಬೇಡಿದ್ರ ಕೈಲಾಸ ಇತ್ತು. ಯಾಕಂತ ನಿನ್ನೆ ದಿನ ನಾನು ಹೇಳಿದೆ ನಿಮಗೆ, 32 ರಾಜ್ಯರು ಸಿದ್ಧಾರೂಢರು ಪ್ರವಚನವನ್ನು ಕೇಳ್ತಿದ್ರಂತ. ಬರೇ ಊರಿನೊಳಗ ಒಬ್ಬ ರಾಜಾಗ ಒಬ್ಬ ಮನುಷ್ಯ ಬೇಕಾಗಿ ಬಿಟ್ನ ಅಂದ್ರ ಆ ಊರೊಳಗ ಅವನು ಸಿಗಂಗೇ ಇಲ್ಲ. ನೋಡ್ಬೇಕು ಅವನು ವೈಭವ. ಏ ನಾ ರಾಜಾಗ ಬೇಕಾದವ, ನನ್ನ ಯಾರು ಹಿಡಿಯೋರು? ರಾಜ ಹೋಲ್ ಬಿಡ್ರಿ, ಆ ತಾಲೂಕಿನ MLAಗೆ ಬೇಕಾಗ್ಬಿಟ್ನ ಅಂದ್ರೆ ಅವ್ನು ನೋಡ್ಬೇಕು, ಅವನು ಗತ್ತು ಗಾಂಭೀರ್ಯ, ಅವನು ಬಟ್ಟೆ ಸ್ಟೈಲು. ಊರೊಳಗೆ ನಾನಾ ದೊಡ್ಡ ಡಾನ್ ಅನ್ನುವಂಗೆ ಅಡ್ಡಾಡಕತ್ತಿರ್ತಾನ ಅವ ಬಿಳಿ ಬಟ್ಟೆ ಹಾಕೊಂಡು. ಮಡಿ ನೋಡಿದ್ರೆ ಅದ ಮುರ್ಖಾಮಣಿ ಇರ್ತದ. ಕಿಸೆ ಚಕ್ಕ ಮಾಡಿದ್ರೆ ಒಂದು 4 ರೂಪಾಯಿ ಇರಂಗಿಲ್ಲ. ಏ ಆದ್ರೆ ಊರೊಳಗೆ ಒಂದು ಗಾಂಭೀರ್ಯ, ಏ ನಾನು MLAಗೆ ಬೇಕಾದವ. ಮನೆ ಒಳಗ ತಂದೆ ತಾಯಿಗಳ ಏನಾದರೂ ಕೇಳಿದ್ರು ಅಂದ್ರೆ ಕೊಡಿಸಿಕೊಡ್ಲಿಕ್ಕೆ 1 ರೂಪಾಯಿ ಇರಂಗಿಲ್ಲ. ಏ ಊರೊಳಗೆ ನಾ ಹಂಗ ಮಾಡ್ತೇನೆ ಹಿಂಗ ಮಾಡ್ತೇನೆ ಅಂತ ಸುಮ್ಮ ಬಿಡಪ್ ಕೊಡಾಕತ್ತಿರ್ತಾವ. ತಂದೆ ತಾಯಿಗಳನ್ನ ಒಯ್ದ ವೃದ್ಧಾಶ್ರಮದೊಳಗೆ ಇಟ್ಟಿರ್ತಾವು. ಭಾಳ ಚಲೋ ಬಟ್ಟೆ ಉಟ್ಕೊಂಡು ಊರೊಳಗೆ ಶೋಕಿ ಮಾಡ್ತಾವು.
ಈಗಿನ ಮಕ್ಕಳು ಹಂಗಾಗ್ಯಾವ. ಇವತ್ತು ಯಾವ ದಿನ ರೀ? ಯಾವ ದಿನ ರೀ ಇವತ್ತು? ಹೌದಲ್ಲ? ಏನು ಮಾಡಿದ್ರಿ ಇವತ್ತು? ಮಸ್ತ್ ಭಾಳ ಚಲೋ ಹೋಗಿ ಶಾಲೆ ಒಳಗೆ ಧ್ವಜವನ್ನು ಹಾರಿಸಿ ಒಂದು ಫೋಟೋ ಹೊಡ್ಕೊಂಡು ಅದನ್ನು ಇನ್ಸ್ಟಾಗ್ರಾಮ್ ಒಳಗೆ ಫೇಸ್ಬುಕ್ ಒಳಗೆ ಹಾಕಿ ಬಂದ್ವಿ. ನಮ್ಮ ಕಡೆ ದೇಶಭಕ್ತಿ ಐತಂತ. ನಮ್ಮಂಥ ದೇಶಭಕ್ತರು ಯಾರೂ ಇಲ್ಲ ಅಂತ ಬರೇ ಆ ಪೋಸ್ಟ್ ಒಳಗೆ ಹಂಚಿಕೊಂಡಿವಿ ನಾವು. ಯಾರ ಕಡೆ ಎದೆ ಸೀಳಿದ್ರೆ ದೇಶಭಕ್ತಿ ಐತ್ರಿ? ಭಾಳ ವಿರಳ. ಈ ದೇಶಕ್ಕಾಗಿ ಎಷ್ಟೋ ಜನ ಮಹನೀಯರು ಪ್ರಾಣವನ್ನ ತ್ಯಾಗ ಮಾಡಿದ್ರು. ಈ ದೇಶಕ್ಕಾಗಿ ಎಷ್ಟೋ ಸಾಧಕರು ಪ್ರಾಣವನ್ನ ಬಲಿದಾನ ಮಾಡಿದರು. ಯಾಕ್ರಿ ನಾವೆಲ್ಲ ಇವತ್ತು ಸ್ವಾತಂತ್ರ್ಯವನ್ನು ಪಡೆದುಕೊಂಡು ಎಷ್ಟು ಆರಾಮ ಕುಂತೀವಲ್ಲ, ಇದರ ಮೂಲ ಶ್ರೇಯಸ್ಸು ಏನು ಮಹನೀಯರು ಈ ದೇಶಕ್ಕಾಗಿ ಹೋರಾಡಿದ್ರಲ್ರಿ, ಅವ್ರಿಗೆ ಹೋಗ್ಬೇಕ್ರಿ ಅದು. ಅವರೆಲ್ಲ ಇವತ್ತು ತಮ್ಮ ಪ್ರಾಣವನ್ನು ದೇಶಕ್ಕಾಗಿ ತ್ಯಾಗ ಮಾಡಲಿಲ್ಲ ಅಂದಿದ್ರೆ ನಾವ್ಯಾರೂ ಕೂಡ ಇಷ್ಟು ಆರಾಮ್ ಕುಂತು ಪ್ರವಚನ ಕೇಳ್ತಿದ್ದಿಲ್ಲ ನಾವು. ಏನು ನಮ್ಮನ್ನು ಆಳಕ್ಕೆ ಬಂದಿದ್ರಲ್ಲ ಅವ್ರ ಕೈಗೊಂಬೆ ಆಗಿ ಕೂಡ್ಬೇಕಾಕಿತ್ತು. ಇವತ್ತು ನೋಡ್ರಿ, ಸೈನಿಕರ ಬಗ್ಗೆ ಬಹಳ ಹೆಮ್ಮೆ ಆಗ್ತದ ನಮಗ. ದೇಶದ ರಕ್ಷಣೆ ಮಾಡುವಂತ ಸೈನಿಕ ಇವತ್ತು ಬಹಳ ದೊಡ್ಡ ದೊಡ್ಡ ಕಂಪನಿ ಒಳಗ ನಮಗ ವಾರಕ್ಕೊಮ್ಮೆ ರಜೆ ಕೊಡ್ರಿ ಅಂತ ಸ್ಟ್ರೈಕ್ ಮಾಡ್ತೀವಿ ನಾವು. ಕಂಪನಿಯವ್ರು ಎಲ್ಲ ಸೇರಿ ಸ್ಟ್ರೈಕ್ ಮಾಡ್ತೀವಿ, ವಾರಕ್ಕೊಮ್ಮೆ ರಜೆ ಕೊಡ್ರಿ ಅಂತ. ಸರ್ಕಾರದ ಒಂದು ದಿನ ರಜೆಯನ್ನು ತೆಗೆದುಕೊಳ್ತೀವಿ. ಅದೇ ದೇಶದ ಗಡಿ ಕಾಯುವಂತ ಸೈನಿಕರು ನಮಗ ಒಂದ ಒಂದು ದಿನ ರಜೆ ಕೊಡ್ರಿ ಅಂತ ಇಡೀ ದೇಶದ ಸೈನಿಕರು ಒಂದ ಒಂದು ದಿನ ರಜೆಯನ್ನು ತೆಗೆದುಕೊಂಡು ಬಂದು ಮನೆ ಒಳಗೆ ಕುಳಿತುಕೊಂಡ್ರೆ ನಮ್ಮ ಗತಿ ಏನಾಗ್ತದೆ ಚಿಂತೆ ಮಾಡ್ರಿ ಸ್ವಲ್ಪ. ಇರಂಗಿಲ್ಲ ನಾವು ಯಾರು, ಮಣ್ಣಾಗ ಮಣ್ಣಾಗಬೇಕಾಗ್ತದ. ಆದ್ರೆ ಮಕ್ಕಳ ಕಡೆ ಎಲ್ಲಿ ದೇಶ ಪ್ರೇಮ ಅದಾವ್ರಿ ಈಗ? ಯಾವ ಮಕ್ಕಳೊಳಗು ದೇಶ ಅಂದ್ರೆ ಗೊತ್ತಿಲ್ಲ, ದೇಶ ಪ್ರೇಮ ಅಂದ್ರೆ ಗೊತ್ತಿಲ್ಲ. ಎಲ್ಲರೂ ಭಾಳ ಚಲೋ ನೋಡ್ಬೇಕು, ಹೊಗಳ್ತಾರ.
ಆದ್ರೆ ನಿಮಗೊಂದು ಮಾತು ನೆನಪಿರಲಿ, ಜೀಜಾಬಾಯಿ ಅಂತ ಗೊತ್ತು ನಿಮಗೆ. ಜೀಜಾಬಾಯಿ ಶಿವಾಜಿ ಮಹಾರಾಜನ ತಾಯಿ ಆಕಿ. ಶಿವಾಜಿ ಮಹಾರಾಜ ಖಡ್ಗವನ್ನ ಕೈ ಒಳಗೆ ಹಿಡಿದುಕೊಂಡು, ಯಪ್ಪಾ ಮಗ, ನೀ ಹಿಂಗ ದೇಶಕ್ಕಾಗಿ ಹೋರಾಟ ಮಾಡಬೇಕು, ದೇಶದೊಳಗ ಯಾವುದೇ ಗುಂಡುಗಳು ನಿನ್ನ ಎದೆಗೆ ತಾಕಿದ್ರೂ ಕೂಡ ಆ ಗುಂಡುಗಳನ್ನ ಮೆಟ್ಟಿ ನೀನು ಯುದ್ಧವನ್ನ ನಡೆಸಬೇಕು ಅಂತ ತಾಯಿ ಜೀಜಾಬಾಯಿ ಶಿವಾಜಿ ಮಹಾರಾಜನಿಗೆ ಹೇಳ್ತಿದ್ಲಂತ. ಒಬ್ಬ ಮನೆ ಒಳಗ 3 ಜನ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಇರಲಿಲ್ಲ ಆ ತಾಯಿಗೆ. 3 ಜನ ಗಂಡು ಮಕ್ಕಳು. ಮೊದಲನೇ ಗಂಡ ಮಗನನ್ನ ತಾಯಿ ದೇಶದ ರಕ್ಷಣೆಗಾಗಿ ಒಯ್ದು ಗಡಿ ಒಳಗ ಬಿಟ್ಲು. ಮಗ, ಇಲ್ಲೆಲ್ಲ ಈ ಊರಿನೊಳಗೆ ಬಹಳ ಜನ ದೇಶದ ರಕ್ಷಣೆಗಾಗಿ ಹೋದವರು ಬಹಳ ಜನ ಅದಾರ ಈ ಊರಿನೊಳಗೆ. ನನಗೆ ಬಹಳ ಹೆಮ್ಮೆ ಆಗುತ್ತೆ ಈ ತುಂಗಳದ ಬಗ್ಗೆ. ಹಾ ಹೊಡ್ರಿ. ಈ ತುಂಗಳ ಗ್ರಾಮದ ಬಗ್ಗೆ ಬಹಳ ಹೆಮ್ಮೆ ಆಗ್ತದೆ. ನಿಮಗೂ ಹೆಮ್ಮೆ ಐತಂತ ಹೊಡೆದ್ರಿ ನೀವು, ಹೌದಲ್ರಿ? ಆದ್ರೆ ಯಾವಾಗ ಆ ತಾಯಿ ಒನ್ನೆ ಹುಟ್ಟಿರುವಂತ ಒಬ್ಬ ಮಗನನ್ನ ದೇಶದ ರಕ್ಷಣೆಗಾಗಿ ಒಯ್ದು ಬಿಡ್ತಾಳ, ಅವಾಗ ಯಾವುದೋ ಒಂದು ಯುದ್ಧದ ಪರಿಸ್ಥಿತಿ ಒಳಗ ಆ ದೊಡ್ಡ ಮಗ, ಹಿರಿ ಮಗ, ಮೊದಲ ಹುಟ್ಟಿರುವಂತ ಮಗ ದೇಶದ ಗಡಿ ಒಳಗ ಯುದ್ಧವನ್ನ ಸಾರುವಂತ ಸಂದರ್ಭದೊಳಗ ತನ್ನ ಪ್ರಾಣವನ್ನು ಕಳೆದುಕೊಂಡು ಬಿಡ್ತಾನ. ಯಾವಾಗ ಪ್ರಾಣವನ್ನ ಕಳೆದುಕೊಳ್ತಾನ, ಆ ಶವವನ್ನ ತೆಗೆದುಕೊಂಡು ತಮ್ಮ ಗ್ರಾಮಕ್ಕೆ ತೆಗೆದುಕೊಂಡು ಬರ್ತಾರ. ತಾಯಿ ಅದರ ಮುಂದೆ ನಿಂತು ನಗಾಕತ್ಲಂತ, ಕೈ ಮುಕ್ಕೊಂಡು ನಗಾಕತ್ಲಂತ. ಅವಾಗ ಅಲ್ಲಿದ್ದವರು ಕೇಳಿದ್ರಂತ, ಯವ್ವ ಯಾಕ ನಗಾಕತ್ತಿ, ನಿನ್ನ ಮಗ ಸತ್ತು ಬಂದಾನ, ಆತನ ಶವ ಮುಂದಿಟ್ಕೊಂಡ ನಗಾಕತಿಯಲ್ಲ ಅಂತ ಕೇಳಿದಾಗ ತಾಯಿ ಹೇಳಿದ್ಲಂತ, ನನ್ನ ಮಗ ನನಗೊಬ್ಬನಿಗೆ, ನನ್ನ ಒಬ್ಬಕ್ಕಿಗೆ ಮಗ ಆಗಿದ್ದ ಅಂದ್ರ ಇವತ್ತು ಕಣ್ಣಿನೊಳಗೆ ನೀರು ಬರ್ತಿದ್ದು. ಆದ್ರೆ ನನ್ನ ಮಗ ನನಗ ಅಷ್ಟ ಮಗನಾಗಿಲ್ಲ, ಇಡೀ ದೇಶಕ್ಕನ ನನ್ನ ಮಗ ಮಗ ಆಗ್ಯಾನಲ್ಲ ಅಂತ ನಾನು ಇವತ್ತು ಖುಷಿ ಒಳಗ ನನ್ನ ಮಗನ್ ನೋಡಿ ನಗಾಕತ್ತೀನಿ ಅಂತ ತಾಯಿ ಹೇಳಿದ್ಲಂತ.
ಯಾವಾಗ ತಾಯಿ ಮಾತುಗಳನ್ನು ಹೇಳಿದ್ಲು, ಒಬ್ಬ ಮಗ ಅಂತೂ ಹೋದ. ನಾವೆಲ್ಲ ವಿಚಾರ ಮಾಡ್ತೀವಿ, ಒಂದು ಮಗ ಅಂತೂ ಕಳ್ಕೊಂಡ್ವಿ, ಇನ್ನು ಎರಡು ಮಕ್ಕಳನ್ನು ಕೊಡೋದು ಬೇಡ ಅಂತ ನಾವು ವಿಚಾರ ಮಾಡ್ತೀವಿ. ಆ ತಾಯಿ ವಿಚಾರ ಮಾಡಿದ್ಲಂತ, ಒಬ್ಬ ಮಗ ಹೋದ್ರೆ ಏನಾಯ್ತು, ನನಗಿನ್ನ ಇಬ್ರು ಮಕ್ಕಳದಾರಲ್ಲ, ಎರಡನೇ ಮಗನನ್ನು ಕೂಡ ದೇಶದ ರಕ್ಷಣೆಗಾಗಿ ಕಳಿಸೋಣ ಅಂತ ಕಳಿಸಿದ್ಲು ತಾಯಿ. ದೇಶದ ರಕ್ಷಣೆಗಾಗಿ ಹೋದ, ಯುದ್ಧವನ್ನ ಮಾಡಾಕತ್ತ, ಗಡಿ ಒಳಗ ಗನ್ ಹಿಡ್ಕೊಂಡು ನಿತ್ತ. ಯಾವುದೋ ಒಂದು ಗುಂಡು ತನ್ನ ಎದೆಗೆ ತಾಕಿ ಅಲ್ಲೇ ಪ್ರಾಣವನ್ನು ಕಳೆದುಕೊಂಡ ಎರಡನೇ ಮಗನು. ಯಾವಾಗ ಎರಡನೇ ಮಗನು ತೀರಿಕೊಂಡ, ಅವಾಗ ಆತನ ಶವವನ್ನು ತೆಗೆದುಕೊಂಡು ಬಂದಾಗ ತಾಯಿ ಮತ್ತೆ ನಗಾಕತ್ಲು. ಯಾಕಂದ್ರೆ ನನ್ನ ಮಗ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡ್ಯಾನ ಅಂತ. ಮತ್ತ ತಾಯಿ ಅಷ್ಟ ಸುಮ್ ಕೂರ್ಲಿಲ್ಲ. ಮತ್ತೊಬ್ಬ ಮಗ ಅದನಲ್ಲ, ಇಬ್ರು ಮಕ್ಕಳು ಹೋದ್ರೆ ಏನಾಯ್ತು, ಇನ್ನೊಬ್ಬ ಮಗ ಅದನಲ್ಲ ಅಂತ ತಿಳ್ಕೊಂಡು ಆ ಮಗನನ್ನು ದೇಶದ ರಕ್ಷಣೆಗಾಗಿ ಒಯ್ದು ಬಿಟ್ಲು. ಆ ಮಗನು ಕೂಡ ಬಹಳ ನಿಷ್ಠೆಯಿಂದ ಯುದ್ಧವನ್ನ ಮಾಡಕತ್ತ, ದೇಶದ ಗಡಿಯನ್ನ ಕಾಯಕತ್ತ, ದೇಶದ ರಕ್ಷಣೆಯನ್ನ ಮಾಡಕತ್ತ. 16-17 ವರ್ಷ ರಕ್ಷಣೆಯನ್ನ ಮಾಡಿ ದೇಶದ ಗಡಿ ಒಳಗ ನಿಂತ ಕಾಯುವಂತ ಮನುಷ್ಯ ಒಂದು ಯಾವುದೋ ಅಚಾನಕ ಸಂದರ್ಭದೊಳಗ ಯುದ್ಧದೊಳಗ ಆತನೂ ಕೂಡ ಮಡಿದು ಹೋಗ್ಬಿಟ್ಟ, ತೀರಿಕೊಂಡು ಬಿಟ್ಟ. ಆ ಶವವನ್ನು ಮತ್ತೆ ತೆಗೆದುಕೊಂಡು ಬಂದ್ರು ಊರಿಗೆ. ತಾಯಿ ಇಬ್ಬರು ಮಕ್ಕಳು ತೀರಿಕೊಂಡಾಗು ನಗಾಕತ್ತಿದ್ಲು, ಅಳ್ಳಾಕತ್ತಿದ್ದಿಲ್ಲ. ಯಾವಾಗ ಮೂರನೇ ಮಗ ಶವವನ್ನ ತಾಯಿ ನೋಡಿದ್ಲು, ಅವಾಗ ಕಣ್ಣಿನೊಳಗ ಕಣ್ಣೀರು ಹಾಕುವಂತ ಬಿಕ್ಕಿ ಬಿಕ್ಕಿ ಅಳ್ಳಾಕತ್ಲು. ಅವಾಗ ಅಳುವಂತ ಸಂದರ್ಭದೊಳಗ ಅಲ್ಲಿದ್ದವ್ರು ಕೇಳಿದ್ರಂತ, ಯಾಕವ್ವ ಯಾಕೆ ಅಳ್ಳಾಕತ್ತಿ, ಒಬ್ಬನೇ ಮಗ ತೀರ್ಕೊಂಡಾಗು ನೀ ಅಳ್ಳಿಲ್ಲ, ಎರಡನೇ ಮಗ ತೀರಿಕೊಂಡಾಗು ಅಳ್ಳಿಲ್ಲ, ಯಾಕಂದ್ರೆ ದೇಶದ ರಕ್ಷಣೆಗಾಗಿ ಅವ್ರು ಹೋಗ್ಯಾರ ಅಂತ ಅಳ್ಳಿಲ್ಲ ನೀನು, ಮತ್ತ ಈ ಮಗನಿಗಾಗಿ ಯಾಕೆ ಅಳ್ಳಾಕತ್ತಿ, ಈ ಮಗನ ಮ್ಯಾಲ ಅಷ್ಟು ಪ್ರೀತಿ ಏನ್ ನಿನಗ ಅಂತ ಕೇಳಿದ್ರು ಅವ್ರು. ಅವಾಗ ತಾಯಿ ಹೇಳಿದ್ಲಂತ, ನನ್ನ ಒಬ್ಬ ಮೊದಲನೇ ಮಗ ತೀರಿಕೊಂಡಾಗೂ ಕೂಡ ನಾನು ಕಣ್ಣೀರು ಹಾಕಲಿಲ್ಲ, ಯಾಕಂದ್ರ ನನಗೆ ಎರಡನೇ ಮಗ ಇದ್ನಲ್ಲ ದೇಶದ ರಕ್ಷಣೆಗಾಗಿ. ಎರಡನೇ ಮಗ ತೀರಿಕೊಂಡಾಗೂ ನಾನು ಅಳ್ಳಿಲ್ಲ, ಯಾಕಂದ್ರ ಮೂರನೇ ಮಗ ಇದ್ನಲ್ಲ ದೇಶದ ರಕ್ಷಣೆಗಾಗಿ. ಮೂರನೇ ಮಗ ತೀರಿಕೊಂಡಾಗ ನಾನ್ಯಾಕೆ ಕಣ್ಣೀರು ಹಾಕಾಕತ್ತೀನಿ ಅಂದ್ರ, ಮತ್ತೊಬ್ಬ ಮಗ ಇದ್ನಂದ್ರ ದೇಶದ ರಕ್ಷಣೆಗಾಗಿ ಬಿಡಬಹುದಾಗಿತ್ತಲ್ಲ ಅಂತ, ಇನ್ನೊಬ್ಬ ಮಗ ಇಲ್ಲಲ್ಲ ಅಂತ ದುಃಖದೊಳಗ ಕಣ್ಣೀರು ಬರಾಕತ್ತಾವ ಅಂತ ತಾಯಿ ಹೇಳಿದ್ಲಂತ.
ಧೀನರೆದೆಯಲಿ ದೇವ.